ಇಪ್ಪತ್ತೈದಕ್ಕೆ ಕಾಲಿಟ್ಟಿದೆ ರಾಜ್ಯದ ಜನರಿಗೆ.
ಕಾಲಿಟ್ಟಿದ್ದೀವಿ. ಇಪ್ಪತ್ತ ನಾಲ್ಕರಲ್ಲಿ ಮುಗಿದಿದೆ. ಅದಕ್ಕಿಂತ ಅರ್ಧ ವರ್ಷ, ಒಂದೂವರೆ ವರ್ಷ ಹೆಚ್ಚು ಕಮ್ಮಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಡಳಿತ ಮುಗಿದಿ. ಇಪ್ಪತ್ತೈದರಲ್ಲಿ ಈ ರಾಜ್ಯದ ಜನ ಭಾಳಷ್ಟು ನಿರೀಕ್ಷೆ ಇಟ್ಟಿದ್ದಾರೆ. ಭಾಳಷ್ಟು ಮಾಡಬೇಕಾಗಿದೆ, ಭಾಳ ಜವಾಬ್ದಾರಿ ಕೂಡ ಸರ್ಕಾರದ ಮೇಲಿದೆ. ಅದನ್ನು ಮಾಡುವಂಥ ಪ್ರಯತ್ನ ಇನ್ನೂ ನಮಗೆ ಮೂರು ಬಜೆಟ್ ಇದೆ. ಸೊ ಮೊನ್ನೆ ನಮ್ಮ ಉತ್ತರ ಕರ್ನಾಟಕ ಚರ್ಚೆ ಆಗಿರ್ಬೋದು ಸದನದಲ್ಲಿ, ಅದನ್ನು ಆಧಾರ ಇಟ್ಕೊಂಡು ಕೂಡ ಕೆಲವು ಬಜೆಟ್ ಕೊಡುವಂಥ ಪ್ರಯತ್ನ ಮಾಡ್ತೀವಿ ನಮ್ಮ ಸರ್ಕಾರ. ಸೊ ಹಂತ ಹಂತವಾಗಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಈ ವರ್ಷ ಏನಾದರೂ ನಿಮ್ಮ ಇಲಾಖೆಯಿಂದ ಹೊಸ ಏನಾದ್ರು ಪ್ರಾಜೆಕ್ಟ್?
ನಮ್ಮ ಇಲಾಖೆಯಿಂದ ಈಗಾಗಲೇ ಸಾಕಷ್ಟು ಸುಧಾರಣೆ ಮಾಡಲಿಕ್ಕೆ ಏನು ಮಳೆಗಾಲದಲ್ಲಿ ಕೆಟ್ಟಿದ್ದು ಅದನ್ನೆಲ್ಲ ಸಂಪೂರ್ಣ ಮತ್ತೆ ಯಥಾಸ್ಥಿತಿಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಸೊ ನಮಗೆ ಈ ಸಾರಿ ಚಾಲೆಂಜ್ ಅಂದ್ರೆ ಬ್ರಿಡ್ಜ್ಗಳ ಭಾಳಷ್ಟು ಹಾಳಾಗಿದೆ ಮಳೆಯಿಂದ. ಬ್ರಿಡ್ಜನ್ನು ಬರುವ ಬಜೆಟ್ನಲ್ಲಿ ಬ್ರಿಡ್ಜ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಏನು ವಿಶೇಷವಾದಂತ ಫಂಡ್ ಏನಾದರೂ ಕೊಟ್ಟಿದಾರಾ ಅಥವಾ ಇನ್ನೂ ಕೊಡ್ಬೇಕಾ?
ಕೊಡ್ತೀವಿ, ಕೊಡಲೇಬೇಕಾದ್ರೆ. ಯಾಕಂದರೆ ಇಲ್ಲ, ಈ ಬರೋ ಬರೋ ಬಜೆಟ್ನಲ್ಲಿ ತಗೊಳ್ತೀವಿ. ವಿಶೇಷವಾಗಿ ಬ್ರಿಡ್ಜಸ್ ಮಾಡಬೇಕಂತ ಒಂದು ಯೋಜನೆ ಇದೆ. ಸೊ ಅದಕ್ಕೆ ವಿಶೇಷವಾಗಿ ಅನುದಾನ ತೆಗೆದುಕೊಡ್ತೀವಿ.
ರಸ್ತೆಗಾಗಿ ಸರ್, ರಸ್ತೆಗಾಗಿ ಏನಾದ್ರು?
ರಸ್ತೆಗಿದೆ, ರಸ್ತೆಗೆ ಈಗಾಗಲೇ ಮೊನ್ನೆ ಕೊಟ್ಟಿದ್ದಾರೆ ಹಿಂದೆ ಬಜೆಟ್ನಲ್ಲಿ. ಮೊನ್ನೆ ಎಕ್ಸ್ಟ್ರಾ ನಾಲ್ಕು ಸಾವಿರ ಕೋಟಿ ಕೂಡ ಬಜೆಟ್ ಕೊಟ್ಟಿದ್ದಾರೆ ಮೊನ್ನೆ ಸಿ ಎಂ ಅವರು. ಸೊ ಸಾಧ್ಯ ಅಷ್ಟು ನಮಗೆ ಹೆಚ್ಚು ಅನುದಾನ ಸಿಕ್ಕಿದೆ.
ನನಗೆ ಹೊಸ ವರ್ಷ ಹೊಸ ಸಾರಥ್ಯ ಸಿಗುತ್ತೆ ಅಂತ ಹೇಳಿ ಚರ್ಚೆ ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ.
ಅದು ನೋಡ್ಬೇಕಾದ್ರೆ ಪಾರ್ಟಿ ನಾವು ಹೇಳಿದಿಲ್ಲ, ಪಾರ್ಟಿ ಹಂತದಲ್ಲಿ ಚರ್ಚೆ ಆಗಬೇಕು, ನಮ್ಮ ಹಂತದಲ್ಲಿ ಇಲ್ಲ. ಏನಿದ್ರು ನಿರ್ಧಾರ ಅವ್ರು ಮಾಡಬೇಕು. ಹೊಸವಾಗಿ ಮಾಡ್ಬೇಕಾ, ಇದ್ದವ್ರನ್ನ ಮುಂದುವರ್ಸ್ಬೇಕಾ, ಇದ್ದವ್ರು ಮಾಡ್ಬೇಕಾ, ಅದು ನಮ್ಮ ಹಂತದಲ್ಲಿ ಚರ್ಚೆ ಎಲ್ಲ. ಏನಿದ್ರು ಡೆಲ್ಲಿ ಲೆವೆಲಲ್ಲಿ ಚರ್ಚೆ ಆಗ್ಬೇಕು.
ಸರ್ ಸರ್ ಈಗ ಒಂದು ವಿಚಾರ, ಬೆಳಗಾವಿ ಡಿ ಸಿ ಸಿ ಏನು ಅಧ್ಯಕ್ಷರ ನೇಮಕ, ಈಗ ಅವ್ರದ್ದು ಹನ್ನೊಂದು ವರ್ಷ ಮುಗೀತು, ಈಗ ಹೊಸಬರನ್ನ ನೇಮಕ ಮಾಡಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ಹೌದು ಹೌದು,
ಆ ಕುರಿತಂತೆ ಏನೆಲ್ಲ ಚರ್ಚೆಗಳು ಆಗ್ತಾ ಇದೆ?
ಚರ್ಚೆ ಆಗಿದೆ. ಎಲ್ಲರೂ ಕೂಡಿ ಒಂದ್ ಹೆಸರು ಕೊಟ್ಟಿದ್ದೀವಿ, ಒಂದೇ ಹೆಸರು ಇದು ಹೋಗಿದೆ, ಎರಡು ಯಾವುದು ಇಲ್ಲ, ಒಂದೇ ಹೆಸರು ಕೊಟ್ಟಿದ್ದೀವಿ. ಒಂದನ್ನ ನಿರೀಕ್ಷೆಯಲ್ಲಿ ಇದ್ದೀವಿ.
ಏನು
ಒಂದು ಕಳಿಸಿದ್ವಿ, ಎಲ್ಲರೂ ಕೂಡ ಒಂದು ಕಳಿಸಿದೀವಿ.
ಪಕ್ಷಾತೀತವಾಗಿ
ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ಎಲ್ಲರೂ ಡಿಸಿಷನ್ ತಗೊಂಡು ಯಾರು ಹೆಚ್ಚು ಸಮಯ ಕೊಡ್ತಾರ ಅಂತವ್ರಿಗೆ ಎಲ್ಲರೂ ಕೂಡಿ ಶಿಫಾರಸ್ ಮಾಡಿದೀವಿ. ಬಹುಶಃ ಯಾವ್ದು ಚಿಕ್ಕೋಡಿ ಚಿಕ್ಕ ಅದು ಬದಲಾವಣೆ ಚಿಕ್ಕೋಡಿ ಕೂಡ, ಯಾಕಂದ್ರೆ ಅವರಿಬ್ಬರು ಕೂಡ ಈಗ ಬೇರೆ ಹುದ್ದೆಯಲ್ಲಿ ಇರೋದ್ರಿಂದ ಸೊ ಈ ಕಡೆ ಹೆಚ್ಚು ಗಮನ ಕೊಡ್ಲಿಕ್ಕೆ ಆಗೋಲ್ಲ.
ಈಗ
ಒಬ್ಬರು ಬೂಡಾದಾರ, ಒಬ್ಬರು ಗ್ಯಾರಂಟಿ ಅಧ್ಯಕ್ಷ ಇದ್ದಾರೆ. ಸೊ ಎರಡು ಬದಲಾವಣೆ ಮಾಡ್ತೀವಿ.
ಸರ್, ಈಗ ಮೃಣಾಲ್ ಹೆಬ್ಬಾಳ್ಕರ್ ಹೆಸರು ಏನಾದ್ರು ಹೋಯ್ತು ಸರ್? ಅಂದ್ರೆ ಅದು ಬಹಳ ಎರಡ್ ಮೂರ್ ಸಲ ಡಿ ಕೆ ಶಿವಕುಮಾರ್ ಕಡೆನೂ ಹೋಗಿ ಬಂದ್ ಸರ್ ಅದ ಹೆಸರು.
ಇಲ್ಲ ಇಲ್ಲ
ನೀವು ಒಂದೇ ಬೇರೆ ಕಳ್ಸಿ ಅನ್ನತ್ತೀರಿ.
ಇಲ್ಲ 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 ಒಂದೇ ಹೆಸರು ಕಳಿಸಿದ್ವಿ, ಒಂದೇ ಆಗ್ತೈತಿ, ಯಾವ್ದು ಎರಡು ಹೆಸರು ಅಂತ ಇಲ್ಲ ಇಲ್ಲ.
ಕಾರ್ಯಕರ್ತರಿಗೆ ಏನ್ ಏನ್ ಮಾನದಂಡ ಈ ಸಲ ಮಾಡಿದ್ರು
ಹೆಚ್ಚು ಸಮಯ ಕೊಡ್ಬೇಕದೇ ಮಾಡ್ದಾಟ, ಸಮಯ ಹೆಚ್ಚು ಕೊಡ್ಬೇಕು, ಕಾಂಗ್ರೆಸ್ ಕಚೇರಿಯಲ್ಲಿ ಹೆಚ್ಚಿರ್ಬೇಕು, ಕಾರ್ಯಕರ್ತರ ಜೊತೆ ನಿರಂತರ ಸಂಪರ್ಕ ಇರಬೇಕು, ಇದೇ ಮಾಡ್ದಾಟ.
ಸಾಮಾನ್ಯ ಕಾರ್ಯಕರ್ತರಿಗೆ ಏನಾದ್ರು ಸಿಗುವಂತ?
ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ, ಈ ಪ್ರಶ್ನೆ ಇಲ್ಲ. ನಮ್ಮಲ್ಲಿ ಈಗೆಲ್ಲ ಸಾಮಾನ್ಯರಿಗೆ ಕೊಡುವಂತ ಒಂದು ಪ್ರಯತ್ನ ಮಾಡ್ತೀವಿ.
ಸರಿ, ನಿಗಮ ಮಂಡಳಿಗೆ ನೇಮಕ.
ಈಗ ಮಂಡಳಿ ಆಲ್ಮೋಸ್ಟ್ ಮಾಡಿದಾರೆ, ಎಪ್ಪತ್ತು ಪರ್ಸೆಂಟ್ ಆಗಿದೆ, ಇನ್ನು ಮೂವತ್ತು ಪರ್ಸೆಂಟ್ ಇದೆ. ಅದು ಸಿ ಎಂ ಅವ್ರ ಹಂತ ಹಂತವಾಗಿ ಮಾಡ್ತಿದ್ದಾರೆ. ನಮ್ಮ ಮೇಲೆ ಜವಾಬ್ದಾರಿ ಇರೋದು ಡೈರೆಕ್ಟರ್ಗಳು, ಸದಸ್ಯರು ನೇಮಿಸುವಂತ ಪರಮೇಶ್ವರ್ ಅವ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ, ಆದಷ್ಟು ಅದನ್ನು ಬೇಗ ಮಾಡ್ತೀವಿ.
ಅಲ್ಲ, ಈ- ಈ ಬಾರಿ ಬಜೆಟ್ ಅಲ್ಲಿ ಏನಾದ್ರು ಹೊಸ ಜಿಲ್ಲೆ ರಚನೆ ಬಗ್ಗೆ ಏನಾದ್ರು
ಸರ್, ಮತ್ತೆ ಮಹಾನಗರ ಕಾಂಗ್ರೆಸ್
ಇಲ್ಲ ಇಲ್ಲ ಹೊಸ ಜಿಲ್ಲೆ ರಚನೆ ಇಲ್ಲ, ಆದ್ರೆ ಆಸೆ ಇದೆ ಆಗ್ತಿದೆ ಅಂತ ಇವತ್ತಂತ ಹೇಳಲಿಕ್ಕೆ ಆಗೋಲ್ಲ.
ಪ್ರಸ್ತಾಪ
ಅಂದ್ರೆ ನಿಮ್ ಸರ್ಕಾರ ಅವಧಿಯಲ್ಲಿ ಆಗ್ತದೆ
ಪ್ರಯತ್ನ ಮಾಡ ಪ್ರಯತ್ನ ಮಾಡ್ತೀವಿ, ಆಗ್ಬೇಕಂತ ನಮ್ಮ ಆಸೆ ಇದೆ. ಯಾಕಂದ್ರೆ ದೊಡ್ಡ ಜಿಲ್ಲೆ ಇದೆ, ಆದ್ರೆ ಒಳ್ಳೇದು.
ಸರ್. ಏನ್ ಏನ್ ಯಾಕೆ ಸರ್ ಅದೇ ಮುಂದಕ್ಕೆ ಹಂಗ ಮುಂದಕ್ಕೆ ಆಗ್ತಾ ಹೋಗ್ತಾ ಇದೆ?
ಸಿ ಎಂ ಅವರು ಕೂಡ ಅದನ್ನ
ಯಾ ಏನ್ ವಿಳಂಬಕ್ಕೆ ಏನ್ ಕಾರಣ?
ಏನು ಕಾರಣ ಏನಿಲ್ಲ, ಅದಕ್ಕೂ ಕಾರಣ ಏನಿಲ್ಲ, ಎಲ್ಲ ರೀತಿಯಿಂದ ಒಮ್ಮತ್ ಬರ್ಬೇಕಷ್ಟೇ.
ಸರ್, ಈಗ ಮಹಾನಗರದ ಅಧ್ಯಕ್ಷ ಚೇಂಜ್ ಸರ್, ಆ ಸಾಹೇಬ್ರ ಅದ ಅದು ಅಧ್ಯಕ್ಷ ಸ್ಥಾನ ಚೇಂಜ್ ಆಗುತ್ತೆ ಬೆಳಗಾವಿ ಮಹಾನಗರ ಕಾಂಗ್ರೆಸ್.
ಹ್ಮ್ ಯಾವ್ದ್ರಿ?
ಯಾಕಂದ್ರ ಅವರು ಶಾಸಕರಾಗಿ
ಯಾ ಎಲ್ಲ ಅವರು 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 ಬೇರೆ ಹೆಸರು ಕೊಟ್ಟಿದ್ದಾರೆ, ಅವರು ಕೂಡ ಬೇರೆ ಹೆಸರು ಬೇರೆ ಸಜೆಸ್ಟ್ ಮಾಡಿದಾರೆ ಅವರು. ಸೊ ಎಲ್ಲ ಚೇಂಜ್ ಆಗ್ತದೆ, ಯಾಕಂದ್ರೆ ಆಲ್ರೆಡಿ ಡ್ಯೂ ಆಗಿದೆ ಎಲ್ಲ.
ಸರ್, ಈಗ ಪಕ್ಷದ ಇನ್ನಷ್ಟು ಬಲಗೊಳಿಸುವಂತ ದೃಷ್ಟಿಯಿಂದ ಕೆಪಿಸಿಸಿ ಸಾರಥ್ಯ, ಸೊ ಒಬ್ಬರಿಗೆ ಬದಲಾವಣೆ
ಅದೇ ಹೇಳಿದ್ರಲ್ಲ, ಅದು ನಮ್ಮ ನಮ್ಮ ಅಂತಲ್ಲಿ ಇಲ್ಲ, ಎ I C C ಅಂತಲ್ಲಿದೆ, ಅವ್ರು ಮಾಡಬೇಕು, ನಾವೇನ್ ಮಾಡ್ಲಿಕ್ಕಾಗಲ್ಲ.
ಮೊದ್ಲಿಂದಲೂ ಕೂಡ ನೀವು ಎರಡೆರಡು ಜವಾಬ್ದಾರಿ ನಿಭಾಯಿಸೋದು ಕಷ್ಟ ಐತೆ ಅನ್ಕೊಂಡು ಬರ್ತಾ ಇದ್ದೀರಿ.
ಒಬ್ಬರಿಗೆ ಒಂದೇ ಹುದ್ದೆ
ಹೇಳಿದ್ವಿ, ಕರೆಕ್ಟ್ ಹೇಳಿದೀವಿ, ಆದ್ರೆ ಅದನ್ನ ನಿರ್ಧಾರ ತೆಗೆದುಕೊಳ್ಳುವಂತ ಶಕ್ತಿ ಎ I C ಮಾತ್ರ ಇದೆ.
ಅಲ್ಲ, ವೇಣುಗೋಪಾಲ್ ಅವರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೇ ಹೇಳಿದ್ರು, ಒಬ್ಬರಿಗೆ ಒಂದೇ ಹುದ್ದೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಅದನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡ್ತೀವಿ. ಮತ್ತೆ ಇದು ಡಿ ಸಿ ಸಿ ಇಂದ ಸ್ಟಾರ್ಟ್ ಆಗ್ತಾ ಇದೆ, ಮ್ಯಾಗ ಯಾಕೆ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ.
ಇಲ್ಲ, ಅದನ್ನ ಅದೇ ಹೇಳಲ್ಲ, ಎ I C C ಅವ್ರು ತಗೋಬೇಕು, ನಾವು ನಮ್ಮ ಹಂತಲ್ಲಿ ಇಲ್ಲ.
ಸರ್, ಈಗ ಬಿಜೆಪಿ ಅವರು ಈ ಒಂದು ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಸಚಿವರು ಎಲ್ಲರೂ ಕೂಡ ಭ್ರಷ್ಟಾಚಾರವನ್ನು ಮಾಡೋದ್ರಲ್ಲೇ ಬ್ಯುಸಿ ಆಗ್ತಾರೆ.
ಹೇಳ್ತಾರ.